ಪ್ರಥಮ ಆರೋಪಿಯಾಗಿ ಈ ಕೊಲೆಗೆ ಪ್ರಚೋದನೆ ನೀಡಿದಂತಹ ವಿಚಾರದಲ್ಲಿ ಅವರನ್ನು ಬಂಧನ ಮಾಡಬೇಕಿತ್ತು. ಆದರೆ ಇವತ್ತು ತಿಂಗಳು ಒಂದು ಕಳೆದಿದೆ, ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ, ಆ ತನಿಖೆ ಇವತ್ತು ಪ್ರಗತಿ ಕಾಣ್ತಾ ಇಲ್ಲ. ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಏನು ಬರೀಲಿಕ್ಕೆ ಗೊತ್ತಿಲ್ಲ ಅವರಿಗೆ ನೋಟಿಸ್ ಬರ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡಲಿಕ್ಕೆ ಗೊತ್ತಿಲ್ಲ ಅವರಿಗೆ ನೋಟಿಸ್ ಬರ್ತಾ ಇದೆ. ಪ್ರತಿಭಟನೆಗೆ ಅವಕಾಶ ಕೇಳಿದರೆ ಅವರ video ಮಾಡಿಸುವಂಥದ್ದು, ಅವರಿಂದ ಸ್ಟೇಟ್ಮೆಂಟ್ ಬರೆಸುವಂಥದ್ದು, ಅವರಿಗೆ ನೋಟಿಸ್ ಕೊಡುವಂಥದ್ದು, ಯಾರೆಲ್ಲ ಭಾಷಣ ಮಾಡ್ತಾರೆ ಅಂತ ಹೇಳುವಂಥ ಲಿಸ್ಟ್ ಕೊಡುವಂಥದ್ದು, ಈ ರೀತಿಯಾದಂತಹ ಹೊಸ ಹೊಸ ಕಾನೂನುಗಳನ್ನು ಇಲ್ಲಿಗೆ ತರುವ ಮೂಲಕ
ಪೊಲೀಸ್ ಇಲಾಖೆಯ ತಾರತಮ್ಯ, ರಾಜ್ಯ ಸರ್ಕಾರದ ತಾರತಮ್ಯ ಇಲ್ಲಿ ನಡೀತಾ ಇದೆ.
ಈ Dakshina kannada ಜಿಲ್ಲೆಯನ್ನು ಈ ಪರಿಸ್ಥಿತಿಗೆ ತಳ್ಳಲಿಕ್ಕೆ ಪ್ರಮುಖ ಕಾರಣ ಯಾರು ಅಂತ ಹೇಳಿದ್ರೆ ಅದು ಸಂಘ ಪರಿವಾರ ಮತ್ತು ಸಂಘ ಪರಿವಾರ ಹುಟ್ಟು ಹಾಕಿದಂತಹ ಆ ಕಿಟಿಗೇಡಿಗಳು ಅಂತ ಹೇಳುವಂಥದ್ದು ಎಲ್ರಿಗೂ ಗೊತ್ತಿದೆ. ಅವರು ಓಪನ್ ಆಗಿ ಕಾನೂನಿಗೆ ಚಾಲೆಂಜ್ ಹಾಕಿಕೊಂಡು ಕೆಲಸ ಮಾಡುವಂಥವ್ರು. ಇಂತಹ ವ್ಯಕ್ತಿಗಳ ಮೇಲೆ ಪೊಲೀಸರು ಕ್ರಮ ಕೈಗೊಳ್ಳುವಾಗ ಈ ಜವಾಬ್ದಾರಿ ಇರುವಂತಹ bjp ಪಕ್ಷದ ಮುಖಂಡರು ಇಲ್ಲಿ ಬಂದು ಅವರ ಮೇಲೆ, ಪೊಲೀಸರ ಮೇಲೆ ಒತ್ತಡ ಹಾಕಿ ಅವರು ಆಮೇಲೆ ಹೋಗಿ ಪತ್ರಿಕಾಗೋಷ್ಠಿ ಮಾಡ್ತಾರೆ. ಆ ಪತ್ರಿಕಾಗೋಷ್ಠಿಯಲ್ಲಿ ಅವರು ಹೇಳ್ತಾರೆ, ನಾವು ಪೊಲೀಸ್ ಅಧಿಕಾರಿಗಳಿಗೆ ವಾರ್ನಿಂಗ್ ಕೊಟ್ಟಿದ್ದೇವೆ, ನಾವು ಪೊಲೀಸ್ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಟ್ಟಿದ್ದೇವೆ, ಯಾಕೆಂದ್ರೆ ನೀವು ಇಲ್ಲಿ congress ಸರ್ಕಾರ ತುಂಬಾ ಸಮಯ ಇರುವುದಿಲ್ಲ, ಎರಡು ವರ್ಷ ಕಳೆದ ನಂತರ ನಾವು ಇಲ್ಲಿ ಅಧಿಕಾರಕ್ಕೆ ಬರ್ತೇವೆ, ಆಗ ನಿಮ್ಮನ್ನು ನೋಡಿಕೊಳ್ತೇವೆ ಅಂತ ಹೇಳುವಂತ ರೀತಿಯಲ್ಲಿ ಪೊಲೀಸ್ ಉನ್ನತ ಅಧಿಕಾರಿಗಳಿಗೆ ಅವರು ವಾರ್ನಿಂಗ್ ಕೊಟ್ಟಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ, ಇವರೇ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದಂತಹ ಮಾತು ಮರುದಿವಸ ಹೋಗಿ. ಆ ನಂತರ ಏನಾಗಿದೆ ಅಂತ ಹೇಳಿದ್ರೆ, ಅವತ್ತಿನಿಂದ ನಂತರ Dakshina kannada ಜಿಲ್ಲೆಯಲ್ಲಿ ಒಂಥರ ಈ ಪೊಲೀಸ್ ಇಲಾಖೆ ಏನು ಕಾರ್ಯಾಚರಣೆಯನ್ನು ಬಹಳ ಬಿರುಸಿನಿಂದ ವೇಗದಿಂದ ಕೈಗೊಳ್ತಾ ಇತ್ತ, ಏನು ಇಲ್ಲಿನ ಆರೋಪಿಗಳಿಗೆ, ಇಲ್ಲಿನ ಸಮಾಜ ವಿರೋಧಿ ಶಕ್ತಿಗಳಿಗೆ ಒಂದು ಭಯ ಸೃಷ್ಟಿಸುವಂತ ಕೆಲಸವನ್ನು ಇವರು ಮಾಡಿಕೊಂಡು ಬರ್ತಾ ಇದ್ರ, ಅದಕ್ಕೆ ಒಂದು ಕಡಿವಾಣ ಬಿತ್ತು. ಅದು ಬಹಳ ಸ್ಲೋ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಇತ್ತೀಚೆಗೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಪೊಲೀಸ್ ಇಲಾಖೆಯವರು ಯಾವುದಕ್ಕೆ ನೋಟಿಸ್ ಕೊಡಬೇಕು, ಯಾವುದಕ್ಕೆ ನೋಟಿಸ್ ಕೊಡಬಾರ್ದು ಅಂತ ಗೊತ್ತಿಲ್ವ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಪ್ರತಿಯೊಂದು ವಿಚಾರಗಳಿಗೂ ಕೂಡ ನೋಟಿಸ್ ಕೊಡ್ತಾ ಇದ್ದಾರೆ. ಇಲ್ಲಿ ಹದಿನೈದು ಮಂದಿ ಏನು ಅಬ್ದುಲ್ ರಹಿಮಾನ್ ಹತ್ಯೆ ಮಾಡಿದರಲ್ಲಿ ಹದಿನೈದು ಮಂದಿಯ ಮೇಲೆ ಇದ್ದಾರೆ ಅಂತ ಅಬ್ದುಲ್ ರಹಿಮಾನ್ನ ಒಟ್ಟಿಗೆ ಇದ್ದಂತಹ ಮತ್ತೊಬ್ಬ ಗಾಯಾಳು ಮಾಧ್ಯಮದ ಮುಂದೆ ಹೇಳಿದ್ದಾರೆ. ಅದರಲ್ಲಿ ಯಾರು ಸಂಚುಕೋರರು ಅಂತ ಹೇಳುವಂಥದ್ದು Dakshina kannada ಜಿಲ್ಲೆಯ ರಾಜಕೀಯದ ಕಾಗುಣಿತ ಗೊತ್ತಿರುವವರಿಗೆ ಎಲ್ಲ ಗೊತ್ತಿರುವಂಥ ವಿಚಾರ. ಈ ಕೊಲೆಯಲ್ಲಿ ಯಾರು ಇದರಲ್ಲಿ ಪ್ರಮುಖವಾದಂತಹ ಪಾತ್ರ ವಹಿಸಿದ್ದಾರೆ, ಭರತ್ ಕುಮ್ಟೇಲ್ ಅಂತ ಹೇಳುವಂತಹ ಸಂಘ ಪರಿವಾರದ ಮುಖಂಡರು, ಅದೇ ರೀತಿ ಶ್ರೀಕಾಂತ್ ಶೆಟ್ಟಿ ಅಂತ ಹೇಳುವಂತಹ ಮತ್ತೊಬ್ಬರು ಸಂಘ ಪರಿವಾರದ ನಾಯಕ ಬಹಿರಂಗವಾಗಿ ಹೇಳಿಕೆ ಕೊಟ್ಟ ನಂತರವಾಗಿರ್ತದೆ ಇಲ್ಲಿ ಈ ಕೊಲೆಗಳಾಗುವ ಈ ಕೊಲೆಯಾಗುವಂಥದ್ದು. ವಿಚಾರದಲ್ಲಿ ಅವರನ್ನು ಬಂಧನ ಮಾಡಬೇಕಿತ್ತು. ಆದರೆ ಇವತ್ತು ತಿಂಗಳು ಒಂದು ಕಳೆದಿದೆ. ಇಷ್ಟರವರೆಗೆ ಏಳು ಮಂದಿಯನ್ನು ಕಳೆದ ಎರಡು ದಿವಸಗಳ ಹಿಂದೆ ಬಂಧನ ಮಾಡಿದ್ರು. ಈಗ ಅದು ನಿನ್ನೆ ಮೊನ್ನೆ ಸೇರಿ ಒಂಬತ್ತು ಮಂದಿಗೆ ಬಂಧನ, ಒಂಬತ್ತು ಮಂದಿಯ ಬಂಧನವನ್ನು ತೋರಿಸ್ತಾ ಇದ್ದಾರೆ. ಆದರೆ ಇದರ ಹಿನ್ನೆಲೆಯಲ್ಲಿ ಇರ್ತಕ್ಕಂತಹ ಸಂಚುಕೋರರು ಯಾರು, ಒಂದು ವ್ಯವಸ್ಥೆಯನ್ನು ಸರಿಪಡಿಸಬೇಕು ಅಂತ ಆದ್ರೆ ಕೇವಲ ಈ ಈ ಪಾತ್ರಧಾರಿಗಳನ್ನು ಮಾತ್ರ ಅಲ್ಲ ಬಂಧನ ಮಾಡಬೇಕಾದ್ದು, ಯಾರಿದರ ಹಿಂದೆ ಸಂಚುಕೋರರಿದ್ದಾರೆ ಅವರನ್ನು ಬಂಧನ ಮಾಡಲಿಕ್ಕೆ ಇಷ್ಟುವರೆಗೆ ಸರ್ಕಾರ ಅಥವಾ ಪೊಲೀಸ್ ಇಲಾಖೆ ಮುಂದಾಗ್ತಾ ಇಲ್ಲ. ಇಲ್ಲಿ ಸುಹಾಸ್ ಶೆಟ್ಟಿಯ ಹತ್ಯೆ ಆಗ್ತದೆ. ಸುಹಾಸ್ ಶೆಟ್ಟಿಯ ಹತ್ಯೆ ಆಗುವಾಗ ಒಬ್ಬ ರೌಡಿ ಶೀಟರ್ ಸುಹಾಸ್ ಶೆಟ್ಟಿ, ಇದನ್ನು ಗಂಭೀರವಾಗಿ ತೆಗೆದುಕೊಂಡು ಇಲ್ಲಿನ bjp ಅದೇ ರೀತಿ ಇಲ್ಲಿನ ಜನಪ್ರತಿನಿಧಿಗಳು ಕೇಂದ್ರ ಸರ್ಕಾರದ ಮುಂದೆ ಹೋಗಿ ಮನವಿ ಕೊಟ್ಟು, ರಾಜ್ಯಪಾಲರಿಗೆ ಮನವಿ ಕೊಟ್ಟು ಅದನ್ನು ಎನ್ ಐ ಎ ತನಿಖೆಗೆ ಒಳಪಡಿಸಿದೆ. ಆದರೆ ಎನ್ ಐ ಎ ತನಿಖೆಗೆ ಒಳಪಡಿಸಬೇಕು ಅಂತ ಆದ್ರೆ, ಯು ಎ ಪಿ ಎ ಕಾಯ್ದೆ ಹಾಕಬೇಕು ಅಂತ ಆದ್ರೆ ಅದೊಂದು ಸಂಘಟಿತ ಅಪರಾಧ ಮತ್ತು ಧರ್ಮದ ಆಧಾರದ ಮೇಲೆ ಆಗ್ಬೇಕಿತ್ತು. ಆದ್ರೆ ಇಲ್ಲಿ ಅದಾದಂಥದ್ದು ಒಂದು ರೌಡಿ ಹಿನ್ನೆಲೆಯಲ್ಲಿ ಅಥವಾ ಆ ಹಿನ್ನೆಲೆಯಲ್ಲಿ ಆಗಿರ್ತದೆ ಅದು ಕೊಲೆಯಾದದ್ದು. ಇಲ್ಲಿನ ಕಮಿಷನರ್ ಅವರೇ ಅದನ್ನು ಸ್ಪಷ್ಟಪಡಿಸಿದ್ದಾರೆ. ಆದ್ರೆ ಇಲ್ಲಿ ಧರ್ಮದ ಆಧಾರದಲ್ಲಿ ಸಂಘಟಿತವಾಗಿ ಅಪರಾಧ ಆದಂಥದ್ದು, ಕ್ರೈಮ್ ಆದಂಥದ್ದು ಅಬ್ದುಲ್ ರಹಿಮಾನ್ನದಾಗಿರ್ತದೆ. ಆದ್ರೆ ಅದು ಇವತ್ತಿಗೂ ಕೂಡ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ಆ ತನಿಖೆ ಇವತ್ತು ಪ್ರಗತಿ ಕಾಣ್ತಾ ಇಲ್ಲ. ಇಲ್ಲಿ ಪೊಲೀಸ್ ಇಲಾಖೆ ಇವತ್ತು ಮಾತನಾಡಿದವರ ಮೇಲೆ ನೋಟಿಸ್ಗಳ ಮೇಲೆ ನೋಟಿಸ್ಗಳನ್ನು ಬಿಡ್ತಾ ಇದ್ದಾರೆ. ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಏನು ಬರೀಲಿಕ್ಕೆ ಗೊತ್ತಿಲ್ಲ ಅವರಿಗೆ ನೋಟಿಸ್ ಬರ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡಲಿಕ್ಕೆ ಗೊತ್ತಿಲ್ಲ ಅವರಿಗೆ ನೋಟಿಸ್ ಬರ್ತಾ ಇದೆ. ಒಂದು ರೀತಿಯಲ್ಲಿ ಜನರ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಹತ್ತಿಕ್ಕುವಂತ ಕೆಲಸವನ್ನು ಇವತ್ತು ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ಇದು ಖಂಡನೀಯ. Dakshina kannadaದಂತಹ ಒಂದು ಜಿಲ್ಲೆಯಲ್ಲಿ ಇಲ್ಲಿರ್ತಕ್ಕಂತಹ ಅಪರಾಧಿಗಳನ್ನು ಹೆಡೆಮುರಿ ಕಟ್ಟಲಿಕ್ಕೆ ಯಾವ ಕಾನೂನನ್ನು ಉಪಯೋಗಿಸಿಕೊಂಡು ಯಾವ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕಾ, ಅದನ್ನು ಇವಾಗ ಯಾವಾಗ bjp ಮುಖಂಡರು ಇಲ್ಲಿನ ಪೊಲೀಸ್ ಅಧಿಕಾರಿಗಳಿಗೆ ಬಂದು ಈ ಎಚ್ಚರಿಕೆಯನ್ನು ಕೊಟ್ಟು ಹೋದ್ರ ಅವತ್ತಿನಿಂದ ಅದರದ್ದು ಸಂಪೂರ್ಣವಾಗಿ ಆ ಪ್ರಕ್ರಿಯೆ ಸ್ಟಾಪ್ ಆಗಿ ಇವತ್ತು ಕೇವಲ ಸೋಷಿಯಲ್ ಮೀಡಿಯಾಗಳಿಗೆ ಮತ್ತೆ ಎಲ್ಲಿಯಾದರೂ ಭಾಷಣ ಮಾಡುವುದಕ್ಕೆ ಸೀಮಿತವಾಗಿ ಇವತ್ತು ಕಾರ್ಯಾಚರಣೆ ಆಗ್ತಾ ಇದೆ. ಏನಾದರೂ ಒಂದು ಪ್ರತಿಭಟನೆ ಮಾಡಬೇಕು ಅಂತ ಹೇಳಿದ್ರೆ ಆ ಪ್ರತಿಭಟನೆಗೆ ಇಲ್ಲದಂತಹ ಏನು ನಿಬಂಧನೆಗಳನ್ನು ಇವತ್ತು ವಿಧಿಸ್ತಾ ಇದ್ದಾರೆ. ಪ್ರತಿಭಟನೆ ಮಾಡುವುದು ಪ್ರಜಾಪ್ರಭುತ್ವದಲ್ಲಿ ಹಕ್ಕು, ಆದ್ರೆ ಆ ಪ್ರತಿಭಟನೆಗೆ ಇವತ್ತು ನಿಬಂಧನೆಗಳನ್ನು ಬೇರೆ ವಿಧಿಸ್ತಾ ಇದ್ದಾರೆ. ಕೇಳುವಾಗ ಹೇಳುವುದು ನಮ್ಮ ಸಾಹೇಬರು ಹೊಸದಾಗಿ ಬಂದಿದ್ದಾರೆ, ಅಧಿಕಾರಿಗಳು ಹೊಸದಾಗಿ ಬಂದಿದ್ದಾರೆ, ಆದ ಕಾರಣ ಇದಾಗ ಮಾಡಲಿಕ್ಕೆ ಆಗುವುದಿಲ್ಲ. ಪ್ರತಿಭಟನೆಗೆ ಅವಕಾಶ ಕೇಳಿದರೆ ಅವರ video ಮಾಡಿಸುವಂಥದ್ದು, ಅವರಿಂದ ಸ್ಟೇಟ್ಮೆಂಟ್ ಬರೆಸುವಂಥದ್ದು, ಅವರಿಗೆ ನೋಟಿಸ್ ಕೊಡುವಂಥದ್ದು, ಯಾರೆಲ್ಲ ಭಾಷಣ ಮಾಡ್ತಾರೆ ಅಂತ ಹೇಳುವಂಥ ಲಿಸ್ಟ್ ಕೊಡುವಂಥದ್ದು, ಈ ರೀತಿಯಾದಂತಹ ಹೊಸ ಹೊಸ ಕಾನೂನುಗಳನ್ನು ಇಲ್ಲಿಗೆ ತರುವ ಮೂಲಕ ಏನು ಈ ಕ್ರೈಮ್ನಲ್ಲಿ ಭಾಗಿಯಾಗಿದ್ದಾರಾ ಇವರನ್ನು ಅರೆಸ್ಟ್ ಮಾಡುವಲ್ಲಿ ವಿಳಂಬ ಧೋರಣೆಯನ್ನು ಅನುಸರಿಸ್ತಾ ಇದೆ.
ನಾವು ನಮ್ಮ ಬೇಡಿಕೆ ಏನೆಂದರೆ, ಇಲ್ಲಿನ ರಾಜ್ಯ ಸರ್ಕಾರ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಇದೆ, ಎಸ್ ಐ ಟಿ ಇದೆ. ಈ ಎರಡು ತನಿಖೆಯನ್ನು, ಎರಡು ಕೊಲೆಗಳನ್ನು ಆ ಎಸ್ ಐ ಟಿಗೆ ಒಪ್ಪಿಸಬೇಕು ಅಂತ ನಮ್ಮ ಬೇಡಿಕೆ ಒಂದು. ಎರಡನೇದಾಗಿರುವಂಥದ್ದು, ಈ ಎರಡು ಕೊಲೆಗಳಿಗೆ ಅವರ ಕುಟುಂಬಕ್ಕೆ ಐವತ್ತು ಲಕ್ಷದಷ್ಟು ಪರಿಹಾರ ನೀಡಬೇಕು ಅಂತ.
ಮೂರನೇದಾಗಿರುವಂತಹ ನಮ್ಮ ಬೇಡಿಕೆ ಅಂದರೆ, ಇಲ್ಲಿ ಜಿಲ್ಲೆಯಲ್ಲಿ ಏನು ಅಶಾಂತಿ ಸೃಷ್ಟಿಸಿದ್ದಾರೆ ಅದನ್ನು ಸ್ಪಷ್ಟವಾಗಿ ನಿಷ್ಪಕ್ಷಪಾತವಾಗಿ ತನಿಖೆ ಆಗಬೇಕು. ನಿಷ್ಪಕ್ಷಪಾತ ತನಿಖೆಗೆ ನಮ್ಮದು ಯಾವಾಗಲೂ ಕೂಡ ಸಹಕಾರ ಇದೆ. ಪೊಲೀಸ್ ಇಲಾಖೆಯ ತಾರತಮ್ಯ, ರಾಜ್ಯ ಸರ್ಕಾರದ ತಾರತಮ್ಯ ಇಲ್ಲಿ ನಡೀತಾ ಇದೆ. ರಾಜ್ಯ ಸರ್ಕಾರ ಕೂಡ ಯಾವ ರೀತಿ ಹೋಗ್ತಾ ಇದೆ ಅಂದರೆ, ಬಿ ಜೆ ಪಿಯವರ ಒತ್ತಡಕ್ಕೆ ಮಣಿದು ಎನ್ ಐ ಎ ತನಿಖೆಗೆ ಇಲ್ಲಿ ಸಂಪೂರ್ಣ ಸಹಕಾರ ಕೊಡುವಂಥ ಒಂದು ವಾತಾವರಣ. ಯಾಕಾಗಿ ರಾಜ್ಯ ಸರ್ಕಾರಕ್ಕೆ ಕೆಪಾಸಿಟಿ ಇಲ್ವಾ, ತಾಕತ್ತಿಲ್ವಾ ಅಂತ ನಾವು ಕೇಳುವಂಥದ್ದು. ಯಾಕೆ ಆಗಿ ಇವರು ಎಸ್ ಐ ಟಿಗೆ ತನಿಖೆಗೆ ಒಳಪಡಿಸಬಾರ್ದು? ಅಮಾಯಕರ ಬಂಧನ ಬಹಿರಂಗವಾಗಿ ಎಲ್ರಿಗೂ ಗೊತ್ತೇ, ಅಮಾಯಕರ ಬಂಧನ ಅಂತ, ಅಮಾಯಕರ ಕೊಲೆ ಅಂತ ಗೊತ್ತಿದೆ. ಈ ಅಮಾಯಕರ ಕೊಲೆಯನ್ನು ತನಿಖೆಗೆ ಒಳಪಡಿಸಬೇಕು ಅಂತ ನಮ್ಮ ಬೇಡಿಕೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.